ಹಾಯ್ ಸ್ನೇಹಿತರೆ, ಹೇಗಿದ್ದೀರಾ? ಮನುಷ್ಯನ ಜೀವನದಲ್ಲಿ ಸಿಟ್ಟು ಎಷ್ಟು ಕೆಟ್ಟದ್ದು. ಸಿಟ್ಟಿನ ಟೈಮದಲ್ಲಿ ಮನುಷ್ಯ ಏನೆಲ್ಲ ಮಾಡುತ್ತಾನೆ. ಸಿಟ್ಟು ಮರೆಯಾದಾಗ ಅದರದ ಫಲ ಭಯಂಕರವಾಗಿರುತ್ತೆ ಅಂತ ಸಿಟ್ಟು ಮನುಷ್ಯನಲ್ಲಿ ಕಡಿಮೆ ಮಾಡಿಕೊಂಡ್ರೆ ಒಳ್ಳೆಯದು ಅಂತ ಹೇಳುತ್ತಾ ಆ ಸಿಟ್ಟಿನ ಬಗ್ಗೆ ಕುರಿತ ಒಂದು ಕಥೆಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತಿದ್ದೇನೆ. ಕತೆ ಪೂರ್ತಿ ಕೇಳಿ, ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಹಾಗೆ ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಭೇಟಿ ಕೊಟ್ಟಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಪ ಗಂಟೆ ಬಟನನ್ನು ಒತ್ತಿ, ಆದಷ್ಟು ವಿಡಿಯೋವನ್ನು ಶೇರ್ ಮಾಡಿ. ಬನ್ನಿ ಕತೆ ಪ್ರಾರಂಭಿಸೋಣ. ರಾತ್ರಿ ಆಫೀಸಿನಿಂದ ಲೇಟಾಗಿ ಬಂದ ರಾಜು ಮುಖ ಸಣ್ಣಗೆ ಮಾಡಿಕೊಂಡಿದ್ದ. ಸಿಟ್ಟಿನ ಸಣ್ಣ ಕಿಡಿ ಅವನ ಮನಸ್ಸನ್ನು ಸ್ಪರ್ಶಿಸಿದಂತೆ ಆಗಿತ್ತು. ಆಫೀಸಿನಲ್ಲಿ ಬಾಸ್ನಿಂದ ಆದ ಕಿರಿಕಿರಿಗೆ ಮನಸ್ಸು ಅಶಾಂತಿಯ ಹೊಂದಿತ್ತು. ಅಷ್ಟರಲ್ಲಿ ಅವನ ಹೆಂಡತಿ ಲತಾ ಹೊರಗೆ ಬಂದು, ಯಾಕ್ರೀ ಇಷ್ಟು ಲೇಟಾಗಿ ಬಂದಿದ್ದೀರಾ ಅಂತ ಕೇಳಿದಳು. ಅವಳನ್ನು ದುರುಗುಟ್ಟಿ ನೋಡಿ ಒಳಗೆ ಹೋದ. ಅವಳು ಯಾಕೋ ಇವತ್ತು ಅವನ ಮೂಡು ಚೆನ್ನಾಗಿಲ್ಲ ಅಂತ ಕಾಣುತ್ತೆ, ಆಮೇಲೆ ಮಾತನಾಡಿದರೆ ಆಯಿತು ಅಂತ ಅವನ ಬ್ಯಾಗನ್ನು ಇಸ್ಕೊಂಡು ಒಳಗೆ ಹೋದಳು. ರಾಜು ಒಳಗೆ ಹೋಗಿ ಬಟ್ಟೆಯನ್ನೆಲ್ಲ ಕಳೆದು ಕೈಕಾಲು ತೊಳೆದುಕೊಂಡು ಊಟಕ್ಕೆ ಬಂದು ಕುಳಿತ. ಅಷ್ಟೊತ್ತಿಗಾಗಲೇ ಸಿಟ್ಟು ತನ್ನ ಕೆಲಸವನ್ನು ಪ್ರಾರಂಭ ಮಾಡಿಬಿಟ್ಟಿತ್ತು. ಲತಾ ಊಟ ಬಡಿಸಿದಳು. ಆಗ ಊಟ ಮಾಡುತ್ತಾ ಸಿಟ್ಟಿನಿಂದ, ಏನೇ ಇದು, ಸಾರಿನಲ್ಲಿ ಇಷ್ಟೊಂದು ಖಾರ ಹಾಕಿದೆಯಲ್ಲ? ಆಗ ಲತಾ ಸಾರನ್ನೆಕ್ಕಿ ನೋಡಿದಳು. ಇಲ್ಲವಲ್ಲ, ಸರಿಯಾಗಿ ಇದೆ ಅಂತ ಅಂದಳು. ಹಾಗಾದರೆ ನೀನೇ ಊಟ ಮಾಡು ಎಂದು ಅರ್ಧಕ್ಕೆ ಊಟ ಬಿಟ್ಟು ಕೈ ತೊಳ್ಕೊಂಡು ಹೋಗಿ ಮಲಗಿದ ರಾಜು. ಲತಾ ಅವನನ್ನು ಏನು ಮಾತನಾಡಿಸುವುದು ಬೇಡ ಅಂದುಕೊಂಡು ಅವಳು ಊಟ ಮಾಡದೆ ಮಲಗಿಕೊಂಡಳು. ರಾತ್ರಿ ಒಂದು ಎರಡರ ತನಕ ಎಚ್ಚರ ಇದ್ದ ರಾಜು ಆಮೇಲೆ ನಿದ್ದೆಗೆ ಜಾರಿದ್ದ. ರಾಜು ಬೆಳಗ್ಗೆ ಏಳುವಾಗ ಲೇಟಾಗಿತ್ತು. ಲತಾ ಆಗಲೇ ಎದ್ದು ತನ್ನ ಕೆಲಸ ಮಾಡಲು ಪ್ರಾರಂಭಿಸಿದ್ದಳು. ಲೇಟಾಗಿದೆ ಎಂದಿದ್ದಕ್ಕೆ ಮತ್ತಷ್ಟು ಸಿಟ್ಟು ಹೆಚ್ಚಾಗಿತ್ತು. ಅದೇ ಸಿಟ್ಟಿನಲ್ಲಿ ಎದ್ದ ರಾಜು ಬರುವಾಗ ಬೆಡ್ಶೀಟು ಕಾಲಿಗೆ ಸಿಕ್ಕಿತ್ತು. ಅದು ಅವನ ಸಿಟ್ಟನ್ನು ಅತಿಯಾಗುವಂತೆ ಮಾಡಿತ್ತು. ಬೆಡ್ಶೀಟು ತೆಗೆದು ಸುರುಳಿ ಮಾಡಿ ಎಸೆದ. ಲತಾ ಅವನಿಗೆ ಕುಡಿಯಲು ಟೇಬಲ್ ಮೇಲೆ ಇಟ್ಟ ಬೆಡ್ ಕಾಫಿ ಎಲ್ಲ ಚೆಲ್ಲಿ ಹೋಗಿತ್ತು. ಈಗ ಸಿಟ್ಟು ಮತ್ತೆ ಜಾಸ್ತಿಯಾಗಿ ಅವನ ಬುದ್ಧಿ ಸ್ಥಿಮಿತ ಕಳೆದುಕೊಂಡಿತ್ತು. ಟಾಯ್ಲೆಟ್ಗೆ ಹೋಗಿ ಬಂದ ರಾಜು ದಾಡಿ ಮಾಡಿಕೊಳ್ಳುತ್ತಿದ್ದ. ಆಗ ಅವನ ಕೈಯಲ್ಲಿದ್ದ ರೇಜರ್ ಜಾರಿ ಕೆಳಗೆ ಬಿತ್ತು. ಅವನು ಸಿಟ್ಟಿನಿಂದಲೇ ಬಗ್ಗಿ ರೇಜರ್ ತೆಗೆದುಕೊಂಡ. ಅದನ್ನು ಹೇಗೆ ಹಿಡಿದಿದ್ದಾನೆ ಅಂತ ನೋಡ್ದೇನೆ ದಾಡಿಯನ್ನು ಮಾಡಿಕೊಳ್ಳುತ್ತಿದ್ದ. ಆಗ ಗಲ್ಲಕ್ಕೆ ರೇಜರ್ ಹತ್ತಿ ರಕ್ತ ಬಂತು. ಆದರೂ ಅದರ ಪ್ರಜ್ಞೆ ಇಲ್ಲದೆ ಹಾಗೆ ದಾಡಿ ಮಾಡಿಕೊಂಡು ಜಳಕ ಮಾಡಿ ಜಳಕದ ಮನೆಯ ಬಾಗಿಲನ್ನು ಸ್ಪೀಡಾಗಿ ಒತ್ತಿದ ಒತ್ತಿದ ಕಾರಣ ಅದು ಮರಳಿ ಬಂದು ಅವನಿಗೆ ಬಡಿಯಿತು. ಬಾಗಿಲ ಮೇಲೆ ಅವನಿಗೆ ವಿಪರೀತ ಸಿಟ್ಟು ಬಂತು.
ಅಲ್ಲಿರುವ ಬಕೆಟ್ ತೆಗೆದು ಒಗೆದ. ಬಕೆಟ್ ಒಡೆದು ಹೋಯಿತು. ಅದೇ ಸಿಟ್ಟಿನಲ್ಲಿ ಜಳಕ ಮಾಡಿಕೊಂಡು ಬಂದು ಬಾಗಿಲ ಬಳಿಯಿರುವ ಕಾರ್ಪೆಟ್ಗೆ ಕಾಲು ಒರೆಸಲು ಹೋಗಿ ಜಾರಿ ಬಿದ್ದ. ಲತಾ ಓಡಿ ಬಂದು ಏಕೆ ಬಿದ್ದಿರಿ ಅಂತ ಕೇಳಿದಳು. ಆಗ ಅವನು ಏನಿಲ್ಲ ಹೋಗು, ನಿನ್ನ ಕೆಲಸ ನೀನು ನೋಡಿಕೊಡು ಅಂದು ಸಿಟ್ಟಿನಿಂದ ಗದರಿಸಿದನು. ಕಾರ್ಪೆಟ್ ತೆಗೆದು ಎತ್ತಿ ಬಿಸಾಕಿದ. ಅದು ಹೋಗಿ ಟಿವಿಗೆ ಬಡಿಯಿತು. ಟಿವಿ ಬಿದ್ದು ಒಡೆಯಿತು. ಅದನ್ನು ಲೆಕ್ಕಿಸದೆ ಹಾಗೆ ಒಳಗೆ ಹೋದ. ಬಟ್ಟೆಗಳನ್ನು ಹಾಕಿಕೊಂಡ ಸಮಯವಾದ್ದರಿಂದ ನಾಷ್ಟ ಅಲ್ಲೇ ಮಾಡಿದರೆ ಆಯಿತು ಅಂತ ಹೋಗಲು ಸಿದ್ಧನಾಗಿ ಗಾಡಿ ಹೊರಗೆ ತೆಗೆದ. ಗಾಡಿಯ ಕಿಕ್ ಒದ್ದ, ಚಾಲು ಆಗಲೇ ಇಲ್ಲ. ಅವನಿಗೆ ವಿಪರೀತ ಸಿಟ್ಟು ಬಂದು ಹಾಗೆ ನೋಡುತ್ತಾ ನಿಂತ. ಯಾಕೋ ನಿನ್ನೆಯಿಂದ ನನ್ನ ಟೈಮ್ನೇ ಸರಿಯಿಲ್ಲ ಅಂತ ಮನಸ್ಸಿನಲ್ಲಿ ತಾಪ ಮಾಡಿಕೊಂಡ. ಅಷ್ಟರಲ್ಲಿ ಲತಾ ಓಡುತ್ತಾ ಬಂದು ತೆಗೆದುಕೊಳ್ಳಿ ಕೀಲಿ, ಕೀಲಿ ಹಾಕದೆ ಗಾಡಿ ಹೆಂಗೆ ಚಾಲು ಆಗುತ್ತೆ ಅಂದಳು. ಅವಳಿಗೆ ಮರು ಮಾತನ್ನು ಹೇಳದೆ ಕೀಲಿ ತೆಗೆದುಕೊಂಡು ಗಾಡಿ ಚಾಲು ಮಾಡಿಕೊಂಡು ಹೊರಟು ಹೋದ. ಅವನಿಗೆ ಯಾವ ಪರಿಜ್ಞಾನವೂ ಇದ್ದಿದ್ದಿಲ್ಲ. ಸಿಟ್ಟು ಅಷ್ಟೊಂದು ಆವರಿಸಿಕೊಂಡು ಬಿಟ್ಟಿತ್ತು. ಅವನಿಗೆ ರಸ್ತೆಯ ಮೇಲೆ ಹೊರಟ ಜ್ಞಾನವೇ ಇದ್ದಿದ್ದಿಲ್ಲ. ಎದುರಿಗೆ ಬರುತ್ತಿದ್ದ ಕಾರಿಗೆ ಹೋಗಿ ಡಿಕ್ಕಿ ಹೊಡೆದು ಬಿದ್ದ. ರಾಜು ಕಣ್ಣು ತೆರೆದು ನೋಡಿದಾಗ ಅವನು ದವಾಖಾನೆ ಬೆಡ್ ಮೇಲೆ ಮಲಗಿದ್ದ. ಅವನ ಸುತ್ತಲೂ ಹೆಂಡತಿ, ತಂದೆ, ತಾಯಿ, ಗೆಳೆಯರು ನಿಂತಿದ್ದರು. ಅವನ ಗೆಳೆಯ ಏನು ರಾಜು, ಏನು ಮಾಡಿಕೊಂಡಿದ್ಯೋ ಅಂತ ಕೇಳಿದ. ಅಷ್ಟೊತ್ತಿಗೆ ಸಿಟ್ಟು ತನ್ನ ಕೆಲಸವನ್ನು ಮಾಡಿ ಮುಗಿಸಿ ಹೋಗಿಬಿಟ್ಟಿತ್ತು. ನನಗೆ ಏನು ಆಗಿತ್ತು ಅಂತ ಗೊತ್ತಾಗಲೇ ಇಲ್ಲ ಎಂದ. ಕಾಲನ್ನು ಎಳೆದುಕೊಳ್ಳಲು ಹೋದ. ಕಾಲು ಮುರಿದು ಬಿಟ್ಟಿತ್ತು. ರಾಜುನ ಕಣ್ಣಲ್ಲಿ ನೀರು ಬರ್ಲಿಕತ್ತಿತ್ತು. ಇಷ್ಟಕ್ಕೆಲ್ಲ ಕಾರಣ ತನ್ನ ಸಿಟ್ಟು. ಆಫೀಸಿನ ಕೆಲಸವನ್ನು ಆಫೀಸಿನಲ್ಲಿ ಬಿಟ್ಟು ನೆಮ್ಮದಿಯಾಗಿ ಬಂದಿದ್ದರೆ ಇಷ್ಟೆಲ್ಲ ಆಗುತ್ತಾನೇ ಇರಲಿಲ್ಲ ಅಂತ ಅಳಲಿಕ್ಕೆ ಶುರು ಮಾಡಿದ. ಸುತ್ತಮುತ್ತಲವರೆಲ್ಲ ಅವನ ಸಮಾಧಾನ ಮಾಡಲು ಪ್ರಯತ್ನ ಪಟ್ಟರು. ಇಷ್ಟೆಲ್ಲ ಅನಾಹುತಕ್ಕೆ ಕಾರಣ ಏನು ಗೊತ್ತೇ ಗೆಳೆಯರೇ? ಒಂದು ಕ್ಷಣದ ಸಿಟ್ಟು ಕಾರಣ. ಆದ್ದರಿಂದ ನಮ್ಮ ಜೀವನದಲ್ಲಿ ಎಂತಹ ಅಸಮಾಧಾನಗಳು ಬರಲಿ, ಸಿಟ್ಟಿನ ಕೈಗೆ ಬುದ್ಧಿ ಕೊಡದೆ ಆ ಕ್ಷಣದಲ್ಲಿಯೇ ಬಗೆಹರಿಸಿ ಮುಂದಿನ ಕ್ಷಣದಿಂದ ಶಾಂತಿಯಿಂದ ಮುಂದಿನ ಕೆಲಸ ತೊಡಗಿದರೆ ಮಾಡುವ ಕೆಲಸ ಒಳ್ಳೆಯದಾಗುತ್ತದೆ, ಮನಸ್ಸಿಗೂ ಸಮಾಧಾನ ಆಗುತ್ತದೆ. ಆದ್ದರಿಂದ ಸಿಟ್ಟನ್ನು ಆದಷ್ಟು ನಮ್ಮ ಒಳಗೆ ಬರದಂತೆ ನೋಡಿಕೊಂಡು ಬದುಕಿದರೆ ನೆಮ್ಮದಿಯಿಂದ ಬದುಕಬಹುದು. ಈ ಕಥೆ ನಿಮಗೆ ಇಷ್ಟ ಆಗಿದ್ದರೆ ಇದನ್ನು ಶೇರ್ ಮಾಡಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ಹೇಳುತ್ತಾ ಮುಂದಿನ ಕಥೆಯೊಂದಿಗೆ ಮತ್ತೆ ಭೇಟಿಯಾಗುತ್ತೇನೆ. ಧನ್ಯವಾದಗಳು.
ಧನ್ಯವಾದಗಳು.